ಏನ್ ಸರ್ ಅಧ್ಯಕ್ಷರೇ?
ಸಭಾಧ್ಯಕ್ಷರೇ, ಈ ಸುಪಾರಿ ಅಂದ್ರೆ ಏನು?
ಅದನ್ನ ತೆಗೆಸ್ ಹಾಕ್ತಿದ್ರು, ತೆಗೆದು ಹಾಕ್ಸಿದವಿ.
ಅಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಅವ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ನನ್ಗೆ ಅರ್ಥ ಆಗಿಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಎರಡೇ
ಆ ಶಬ್ದವನ್ನ
ಹೇಳ್ತೀನಿ ನಾನು, ಹೇಳ್ತೀನಿ
ನಿಮಿಷ ಅದಕ್ಕೆ ಬರ್ತಾರೆ ಅವ್ರು.
ತೆಗೆದು ಹಾಕ್ಸಿದವಿ.
ಹೇಳ್ತೀನಿ ನಾನು ಆಮೇಲೆ.
ಇನ್ನು ಸ್ಟಾರ್ಟ್ ಮಾಡಿದಷ್ಟೇ, ಅದೇನು ಅಂತ ಹೇಳ್ತಾರೆ, ಕೇಳ್ಕೊಳ್ಳಿ.
ಮಾನ್ಯ ಸಚಿವರೇ,
ನಾನೇ ನಿಮ್ಮ ಹತ್ರ ಬಂದು ಹೇಳ್ತೀನಿ.
ರೇ,
ಎರಡೇ ನಿಮಿಷದಲ್ಲಿ
ಸಚಿವರೇ,
ಈ ಇದು ಪಾರ್ಲಿಮೆಂಟರಿ
ಬರ್ತಾರೆ, ತಡ್ಕೊಳ್ಳಿ. ನೀವೇನ್ ಕೇಳ್ತಾ ಇದ್ದೀರಿ
ಸಚಿವರೇ,
ವರ್ಡ, ಇದು ಅನ್ಪಾರ್ಲಿ
ಅದನ್ನು ಉತ್ತರ ಕೊಡ್ಲಿಕ್ಕೆ ನಿಂತಿದ್ದಾರೆ, ಹೇಳ್ತಾರೆ.
ಅದನ್ನ
ರೇ,
ಎರಡು ನಿಮಿಷ, ಎರಡು ನಿಮಿಷ
ತಾವು
ನಾನ್ ಕೇಳ್ತಾ ಇರೋದು
ಕೂತ್ಕೊಳ್ಳಿ.
ಅದನ್ನ ತೆಗೆದು ಹಾಕ್ಸಿದವಿ.
is it A Parliament?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಈಗ.
ಸುಪಾರಿ ಅಂದ್ರೆ ಏನು? ಅದಕ್ಕೆ ಡೆಫಿನಿಷನ್ ಕೊಡ್ಬೇಕು ಫಸ್ಟ್.
ಏ ಕೊಡ್ತಾರ್ರಿ,
what is ಸುಪಾರಿ?
ತಾವ್
ಏ,
ನಿಂತಿದ್ದಾರೆ ಇನ್ನು.
ಕುತ್ಕೊಳ್ರಿ,
ಏ ಅಣ್ಣ,
ನಾನು ಅಲ್ಲಿ ಕೇಳ್ತಾ ಇದೀನಿ ಕುತ್ಕೊಳ್ಳಪ್ಪ,
ಎರಡ್ ನಿಮಿಷದಲ್ಲಿ ಅವ್ರು ಮುಗಿಸ್ತಾರೆ,
ಇನ್ನು ನಿಂತಿದ್ದಾರೆ, ನೀ
ನಾನು ಅಲ್ಲಿ ಕೇಳ್ತಾ ಇದೀನಿ ಕುತ್ಕೊಳ್ಳಪ್ಪ.
ಕುತ್ಕೊಳ್ರಿ.
ತಡ್ಕೋ ಅಣ್ಣ, ನೀನ್ ಸ್ವಲ್ಪ ತಡ್ಕೋ.
ನಾನ್
ಎರಡೇ ನಿಮಿಷ,
ಏ ಮಂತ್ರಿ ಮಾತಾಡ್ತಾರಪ್ಪ,
ರೇ, ನಾನ್ ಚಿನ್ನು, ನಾನು ಅವ್ರ ಹತ್ರ
ಎರಡೇ ನಿಮಿಷ ಪಾಯಿಂಟ್ ಬರ್ತಾರೆ ಅವರು.
ಮಂತ್ರಿಗಳು ಮಾತಾಡ್ತಾರೆ,
ರೇ ನಾನು ಅವ್ರ ಹತ್ರ
ನಿಮ್ಗೇನು ಕಷ್ಟ ಆಗೋದೇನು?
ಕೂತ್ಕೊಳ್ರಿ.
ಕೇಳ್ಬಿಟ್ಟು ಕೇಳ್ತಾ ಇದ್ದೀನಿ,
ಸನ್ಮಾನ್ಯ
ಅದನ್ನ
ನೀನ್ ಕೇಳಿಲ್ಲ, ನೀನ್ ಕುತ್ಕೋ
ಸಚಿವರೇ,
ಕೇಳಲಿಕ್ಕೆ ಕಷ್ಟ ಆಗೋದೇನು?
ಸುಮ್ನೆ.
ಇಲ್ಲ ತಾವು ಕುತ್ಕೊಳ್ರಿ,
ಒಬ್ರು
ಸಭಾಧ್ಯಕ್ಷರೇ,
ಇಲ್ರಿ,
ಹೇಳಲಿಕ್ಕೆ ನಿಂತಾಗ ನಿಮ್ಗೆ ಯಾಕೆ ಕಷ್ಟ
ತೆಗೆದು ಹಾಕ್ಸಿದವ್
ಸುಪಾರಿ
ಆಗುದು?
ಸುಪಾರಿ ಅಂದ್ರೆ ಏನು
ಅನ್ನೋ ಶಬ್ದ ಅನ್ಪಾರ್ಲಿಮೆಂಟ್ರಿ
ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳಿ.
ಫಸ್ಟ್ ಅದು ಹೇಳ್ಬೇಕು ಸಭಾಧ್ಯಕ್ಷರೇ.
ಅದು.
ಎರಡು ನಿಮಿಷ ಕೂತ್ರೆ ಸಾಕು, ಪೂರ್ತಿ ಹೇಳ್ತಾರೆ.
ಇದಾದ್ಮೇಲೆ ಇದಾದ್ಮೇಲೆ ಈಗ ಕೇಳ್ತೀನಿ.
ಸುಪಾರಿ ಕೊಡೋದು ಅನ್ನುವಂತ ಶಬ್ದ
ಹೇಳಿದವಿ ಹೇಳಿದವಿ ತಾವು
ಈಗ ನಮ್ಮ ಚನ್ನು ಅವರು
ಅನ್ಪಾರ್ಲಿಮೆಂಟ್ರಿ ಹೇಗಾಗುತ್ತೆ?
ಕುತ್ಕೊಳ್ರಿ. ಅವ್ ಎರಡ್
ಸುಪಾರಿ ಅಂತ ಹೇಳಿದ್ರು.
ಇವರು ಸುಮ್ಮನೆ ಮನ್ಸಿಗೆ ಬಂದು ಮಾತಾಡ್ತಾ ಇದ್ದಾರೆ.
ನಿಮಿಷ ಮುಗಿಸಿ ತಾವು ಸನ್ಮಾನ್ಯ
ಯಾರ್ ಮನ್
ಒಟ್ಟು ಈ ಚರ್ಚೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ.
ಯಾರ್ ಮನ್ಸಿಗೆ ಬಂದ್ ಮಾತಾಡ್ತಾರೆ?
ಮುಂದೋಗ್ಬಾರ್ದು ಅಂತ, ಈ ಚರ್ಚೆ ಮುಂದೋಗ ಹೋಗ್ಬಾರ್ದು ಅಂತ ಹೇಳಿ ವ್ಯವಸ್ಥಿತವಾದಂತ ತಂತ್ರ ಇದು.
ರೇ ಅರಗ ಜ್ಞಾನೇಂದ್ರ ಅವರೇ, ನೀವು ಮನ್ಸಿಗೆ ಬಂದಂಗ್ ಮಾತಾಡ್ತಾರ, ನಾನಲ್ಲ ನಾನಲ್ಲ ನಾನ್ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲ ಸುಪಾರಿ.
ಕುತ್ಕೊಳ್ರಿ, ಹಿರಿಯ ಸದಸ್ಯರು ತಾವು. ತಾವು ಎರಡ್ ನಿಮಿಷದಲ್ಲಿ ಮುಗಿಸ್ರಿ, ಮುಗಿಸ್ರಿ ಮುಗಿಸ್ರಿ.
ನಾನು ಈ ಸಭಾ ಸದಸ್ಯನ ಕೇಳ್ತಾ ಇದ್ದೀನಿ, ನನ್ನ ಹಕ್ಕು ಅದು. ಸುಪಾರಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಇದ್ರಲ್ಲಿ ಏನು ಇದ್ರಲ್ಲಿ ಏನು ಇದು ತಪ್ಪೇನೈತೆ ಇದ್ರಲ್ಲಿ?
ಮಾನ್ಯ ಅಧ್ಯಕ್ಷರೇ,
ನೋಡಿ, ಪದೇ ಪದೇ ಇದನ್ನ ಈ ರೀತಿ ಡಿಸ್ಟರ್ಬ್
Is it a parliamentary word?
ಸುರೇಶ್ ಅವರ
ಮಾಡಿ
Is it is it a
ವಯಸ್ಸಿನಲ್ಲಿ
ಪಾರ್ಲಿಮೆಂಟ್ರಿ ಒಳಗೆ
ಅವ್ರ
parliamentary word?
ಬಿಟ್ಟು ಬೇರೆ ಮಾತಾಡೇ ಇಲ್ಲ.
ಚರ್ಚೆಗೆ ಅಡ್ಡ ಹಾಕುವಂತ ಒಂದು ತಂತ್ರ ಅಷ್ಟೇ, ಬೇರೆ ಏನಿಲ್ಲ.
ಸುಪಾರಿ ಅಂದ್ರೆ ಏನು? ಏನ್ ನನಗೆ ಯಾಕೆ ಜ್ಞಾನ ಇಲ್ಲ? ಇನ್ನ ನಿಮ್ಗಿಲ್ಲ ಅಷ್ಟೇನೆ.
ಮಾನ್ಯ ಸಚಿವರೇ, ಅದ ಅದ್ರ ಬಗ್ಗೆ ಈಗಾಗಲೇ ತೀರ್ಪು
ಏ ಅಣ್ಣ,
ಯಾರು?
ಕೊಟ್ಟಾಗಿದೆ,
ಏ ಸುರೇಶ್, ಆಮೇಲೆ ಮಾತಾಡ್ತೀನಿ ನಿಮ್ಮ
ನಾನು ಅದಕ್ಕೆ ಕೇಳ್ತಾ ಇರೋದು.
ಕೇಳ್ರಿ.
ಹತ್ರ.
ನಾನು ಅದಕ್ಕೆ ಸರ್, ನಾನು
ಏಕವಚನದಲ್ಲಿ
ಮಾನ್ಯ
ನಾನ್ ನಾನ್
ಮಾತಾಡ್ಬೇಡ್ರಿ,
ನಿಮ್
ಮಾತಾಡ
ದೊಡ್ಡವರು
ಸಚಿವರೇ,
ಪಾರ್ಟಿಗೆ ಅದು
ಯಾರು ಮಾತಾಡಿದ್ದು?
ಸ್ವಲ್ಪ
ಹೊಸ್ತಲ್ಲಪ್ಪ, ಯಾಕೆ ತಲೆ ಕೆಡಿಸ್ಕೊಳ್ತೀಯ?
ಅಲ್ಲ, ವಯಸ್ಸಿಗಾದ್ರೂ ಗೌರವ ಕೊಡ್ರಿ.
ಸ್ವಲ್ಪ ಅವ್ರು ಮುಗಿಸ್ ಬಿಡ್ತಾರ.
ರೇ, ಎಲ್ಲೆಲ್ಲೋ ಹೋಗ್ಬೇಡಿ, ನಾನು ಅತ್ಯಂತ ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ವಯಸ್ಸಿನಲ್ಲಿ ದೊಡ್ಡವರು, ಹಿರಿಯರು, ಅವರೆಲ್ಲ ಹಿಂಗ್ ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಬೆಲ್ಲ ಸಾಹೇಬ್ರೆ, ನೀವು ಸುಮ್ನೆ ನೀವೆಲ್ಲ ಡೈವರ್ಷನ್ ಕೊಡಬೇಡಿ.
ಮೊನ್ನೆ ಅಧ್ಯಕ್ಷರೇ,
ನಾನು ಅತ್ಯಂತ ಗೌರವಯುತವಾಗಿ ಗೌರವಯುತವಾಗಿ ನೀವು ಸುಮ್ನೆ ಅಡ್ಡ ಬರಬೇಡಿ.
ಡೈವರ್ಷನ್ ಅಲ್ಲ, ನೀವು ಮಾತಾಡಿರೋದು ಹೇಳ್ತೀವಿ. ಅಲ್ಲಲ್ಲ, ಅವ್ರಿಗೆ
ಸರ್ಕಾರ
ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಯಾರಿಗೆ ಹಿರಿಯರಿಗೆ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬೇಕು.
ಅರಗ
ಎಲ್ಲದಕ್ಕೂ ಕುತ್ಕೊಳ್ರಿ,
ಸರ್ಕಾರ
ಜ್ಞಾನೇಂದ್ರ ಸಾಹೇಬ್ರಿಗೂ ಕೇಳ್ತೀನಿ,
ಸುಮ್ಮನೆ ಎಲ್ಲದಕ್ಕೂ ಹೇಳ್ಬೇಡ್ರಿ.
ಸರ್ಕಾರ
ಚಿನ್ನುವರ್ಗೂ ಕೇಳ್ತೀನಿ, ಸುಪಾರಿ ಅಂದ್ರೆ ಏನು?
ಅಡಿಕೆ ಅಡಿಕೆ
ತೆಗೆದು ಹಾಕಿದವಿ ಅದ್ರ ಆ ಶಬ್ದ.
ಅಡಿಕೆ
ಮಾನ್ಯ ಸಚಿವರ, ಈಗಾಗಲೇ
ಅಡಿಕೆ ಅಣ್ಣ, ಅಡಿಕೆ
ಏನ್ ಸುಪಾರಿ ಅಂದ್ರೆ ಏನು?
ಹೇಳ್ತೀನಿ, ನಾನೇ ಬಂದು ಹೇಳ್ತೀನಿ, ಕೂತ್ಕೋ
ಅಡಿಕೆ.
ಏ ಕೇಳಿ ಸರ್, ಅದೇನು ಅಂತ.
ನಿಮಿಷ.
ಸುಪಾರಿ ಶಬ್ದವನ್ನ ತೆಗೆದು
ಇಲ್ಲ, ಒಂದ್ ನಿಮಿಷ.
ಯಾವ್ದು ಬಾಂಬೆ ಭಾಷೆ?
ಹಾಕಿದವಿ
ಯಾವ್ದು
ನಾನೇ ಬಂದು ಹೇಳ್ತೀನಿ,
ಕಡತದಿಂದ,
ಟಪೋರಿ?
ಕೂತ್ಕೊಳ್ಳೋಣ.
ದಯಮಾಡಿ ಕುತ್ಕೊಳ್ರಿ.
ಯಾವ್ದು ಬಾಂಬೆ ಭಾಷೆ ಇದು? ಯಾವ್ದು? What is this?
ಕಡತದಿಂದ ತೆಗೆದು
ನಾನೇ ಬಂದು ಹೇಳ್ತೀನಿ,
ಏನ್ ನಡೀತಾ ಇದೆ ಹೌಸಲ್ಲಿ?
ಹಾಕಲಾಗಿದೆ, ಕುತ್ಕೊಳ್ರಿ.
ಒಂದೇ ನಿಮಿಷ, ಏನಿಲ್ಲ.
ಏನ್
ಅವ್ರು ಎರಡು
ಸುಪಾರಿ ಬಗ್ಗೆ
ನಡೀತಾ ಇದೆ
ನಿಮಿಷದಲ್ಲಿ
ಮಾತಾಡ್ತಾ ಇದೀಯ,
ಹೌಸಲ್ಲಿ?
ಮಾತಾಡಿ
ಈ
ಸಫಾರಿ ಬಗ್ಗೆ ಮಾತಾಡ್ತಾ
ಮುಖ್ಯಮಂತ್ರಿಗಳು ಉತ್ತರ
ಒಂದ್ ನಿಮಿಷ.
ಏನ್
ಇದೀಯ ಹೇಳು.
ಕೊಡ್ತಾರೆ, ಕುತ್ಕೊಳ್ರಿ.
ನಡೀತಾ ಇದೆ ಹೌಸಲ್ಲಿ?
ಇಲ್ಲ, ಇದಕ್ಕೂ ಕ್ಲಾರಿಫಿಕೇಶನ್
ಏನ್
ನೀವಿಬ್ರು
ಕೊಡ್ಬೇಕಾಗತ್ತೆ. ಒಂದ್
ಭಾಷೆ ಇವೆಲ್ಲ?
ಕುತ್ಕೊಳ್ರಿ,
ನಿಮಿಷ ಸರ್, ಒಂದ್ ನಿಮಿಷ.
ಮೊನ್ನೆ ಅಧ್ಯಕ್ಷರೇ,
ಏನೆಲ್ಲ ಇದು ನಾನ್ಸೆನ್ಸ್ ಇದು?
ಸಭಾ ಅಧ್ಯಕ್ಷರೇ, ಅಧ್ಯಕ್ಷ, ಇಲ್ಲ ಇಲ್ಲ, ಒಂದ್
ಏನ್ ಬೇಕಾ ಹೇಳ್ಬೋದಾ?
ಸುರೇಶ್ ನಿಮ್ಗೆ ಗೊತ್ತಿಲ್ಲಲ್ಲ,
ನಿಮಿಷ.
ನಮ್ ಸುಪಾರಿ ಅವೆಲ್ಲ ಸಾರಿ ಕೇಳೋದು.
ಕೇಳಿ, ಅವ್ರು ಹೇಳ್ತಾರೆ ಕೇಳಿ,
ಅಡಿಕೆ
ಸುಪಾರಿ ಸಪಾರಿ.
ಗೊತ್ತಿಲ್ಲಲ್ಲ, ಸುಪಾರಿ ಅಂದ್ರೆ ಗೊತ್ತಿಲ್ಲಲ್ಲ, ಹೇಳ್ತಾರೆ.
ಏ ಸತೀಶಣ್ಣ, ಏನ್ ಸುಪಾರಿ ಅಂದ್ರೆ ಏನು?
ನಾನೇ ಹೇಳ್ತೀನಿ,
ಸುರೇಶ್ ಅಣ್ಣ, ಒಂದ್ ನಿಮಿಷ.
ತಾವಿಬ್ರು
ಅಡಿಕೆ ಅಡಿಕೆ ಅಂದ್ರೆ ಏನು?
ಇಲ್ಲ,
ಕುತ್ಕೊಳ್ರಿ, ಮುಗಿಸ್ಬಿಡೋಣ ಈಗ ಅದನ್ನ.
ಅಡಿಕೆ ಅಂತ ಯಾಕೆ ಹೇಳ್ತಾರೆ?
ಎರಡ್ ನಿಮಿಷ
ಎಲಡಿಕೆ ವೀಳ್ಯ
ನಾನೇ ಹೇಳ್ತೀನಿ.
ಅವ್ರು ಮಾತಾಡಿದ ತಕ್ಷಣ
ವೀಳ್ಯ ಕೊಡೋದು ಅಂತ.
ಈ ಆತ್ಮಹತ್ಯೆ ಪ್ರಕರಣ ಸುಪಾರಿ ಅಂತ ಹೇಳಿದ್ರೆ ಇವರು, ಮತ್ತೆ ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಪ್ರಕರಣ ಏನು, ಅದನ್ನು ಸುಪಾರಿ ಕೊಟ್ಟಿದ್ರ ನೀವು?
ಸರ್ ಹೇಳಿದವ್ ಹೇಳಿದವ್ರಿ ಅದನ್ನ ತೆಗೆದ ಆಯ್ತು, ಕುತ್ಕೊಳ್ರಿ.
ಏ ಈ ಮನುಷ್ಯ ಎಲ್ಲಿ ಸಂಬಂಧ ಇಲ್ಲ.
What is this? ಈಗ ಇಲ್ಲ ಅಧ್ಯಕ್ಷರ, ಸ್ಪಷ್ಟೀಕರಣ ಕೊಡ್ಲಿ ಅವರು.
ಅಲ್ಲಲ್ಲ,
ಈ ಮನುಷ್ಯ ಖರ್ಗೆ ಎಲ್ಲಿ ಹೋಗ್ತಿರ್ತವ ಗಾಡಿ.
ಈ ಆತ್ಮಹತ್ಯೆ ಪ್ರಕರಣಕ್ಕೆ ಆ ಆತ್ಮಹತ್ಯೆ ಪ್ರಕರಣಕ್ಕೆ ಎರಡು ಸುಪಾರಿನಾ?
ಆಯ್ತು, ಮುಗಿದ ಮುಗಿದಿದೆ.
ಅವಾಗೇನದು ಏನು ಇದಕ್ಕೆ ಏನಾದ್ರೂ ಮಾತಿಗೆ ಗೌರವ ಇದೆಯಾ ಇಲ್ಲ?
ಅಧ್ಯಕ್ಷರೇ, ಈಗ ಸುಪಾರಿ ಅಂದ್ರೆ
ಅಧ್ಯಕ್ಷರೇ,
ಸರ್ ಸರ್ ತಾವು ಮಾತಾಡಿ
ಅಧ್ಯಕ್ಷರೇ,
ಏ ಸತೀಶಣ್ಣ,
ಎರಡು ನಿಮಿಷ. ಲಾ
ಈಗ
ಆ,
ಅಧ್ಯಕ್ಷರೇ,
ಮಿನಿಸ್ಟರ್ ಮಾತಾಡ್ತಾ ಇದ್ದಾರೆ.
ಈ ಆತ್ಮಹತ್ಯೆ, ಶಿವಮೊಗ್ಗ ಆತ್ಮಹತ್ಯೆ ಪ್ರಕರಣ
ತಾವು ಕೂತ್ಕೊಳ್ರಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ.
ಅಧ್ಯಕ್ಷರೇ,
ಸುಪಾರಿ ಅಂದ್ರೆ ಸಂತೋಷ್ ಪಾಟೀಲ್ ಅವರ ಪ್ರಕರಣ ಏನು?
ತಾವು ಕೂತ್ಕೊಳ್ಳಿ ಸರ್.
ಏನು ಹೇಳಿ, ದಯವಿಟ್ಟು ಬೆಳಕು
ಮಾನ್ಯ ಸಚಿವರ,
ಏ, ಹೇಳ್ತು ಹೇಳ್ತು ಅಧ್ಯಕ್ಷರೇ,
ಅಧ್ಯಕ್ಷರೇ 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 ಈ ಸುಪಾರಿ ವಿಷಯ, ಸುಪಾರಿ ಶಬ್ದದ ಬಗ್ಗೆ ಅದು ಪಾರ್ಲಿಮೆಂಟರಿ ಶಬ್ದ ಹೌದು ಅಲ್ಲೋ?
ತಾವು ಕೂತ್ಕೊಳ್ರಿ. ಲಾ ಮಿನಿಸ್ಟರ್ ಎದ್ದು ನಿಂತಾರ, ತಾವು ಕೂತ್ಕೊಳ್ರಿ.
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಎಲೆ ಅಡಿಕೆ ಹೆಂಗ್ ಕೊಟ್ರು ಅಂತೇಳಿ ಏನ್ರಿ?
ಸುಪಾರಿ ಸುಪಾರಿ ಅಂದ್ರೆ ಅದು ಒಬ್ಬರನ್ನ ಕೊಲೆ ಮಾಡಿಸೋದಕ್ಕೆ ಕೊಡ್ತಕ್ಕಂಥ ಒಂದು ಕಾನ್ ಕಾಂಟ್ರಾಕ್ಟ್ ವಿಳ್ಳೆ, ಅದಕ್ಕೆ ಉಪಯೋಗ ಮಾಡ್ತಾರೆ.
ಎಕ್ಸಾಕ್ಟ್ಲಿ ಅದೇ ಸರ್ಕಾರ ಮಾಡಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಒಂದು ಸರ್ಕಾರಕ್ಕೆ ಒಂದು ಸರ್ಕಾರಕ್ಕೆ ಆ ರೀತಿ ಶಬ್ದ ಪ್ರಯೋಗ ಮಾಡೋದು ಗೌರವಯುತ ಅಲ್ಲ, ಅದು ಪಾರ್ಲಿಮೆಂಟ್ರಿನೂ ಅಲ್ಲ.
ಸರಿ ಅಲ್ಲ. ಹೌದು,
ಈ ರೀತಿ ಆ ಶಬ್ದ ಉಪಯೋಗ ಮಾಡಿದ್ದನ್ನ ತಾವು ಕಡತದಿಂದ ತೆಗೆದು
ಗೊತ್ತಿದೆ ನಂಗೆ ಏನ್ ಮಾತಾಡ್ಬೇಕು ಅಂತ.
ತಗ ತೆಗೆದು ಹಾಕ್ಸಿದ್ರು, ತೆಗೆದು ಹಾಕ್ಸಿದ್ರು.
ಹಾಕ್ಸ್ಬೇಕು ಅಂತೇಳಿ ತಮ್ಮಲ್ಲಿ ಅರ್ಕೆ ಮಾಡಿ ಅದು ಇನ್ಸ್ಟ್ರಕ್ಷನ್ ಕೊಟ್ಬಿಡಿ.
ದೊಡ್ಡವ್ರು ನಿಂತಿದ್ದಾರೆ, ದೊಡ್ಡವ್ರು ನಿಂತಿದ್ದಾರೆ,
ಇಲ್ಲ, ಕೊಟ್ಟಿದ್ದೇವೆ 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 ಕೊಟ್ಟಿದ್ದೇವೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ
ಚನ್ನಬಸಪ್ಪರ ಮುಗಿಸ್ರಿ,
ದೊಡ್ಡವ್ರು ನಿಂತಿದ್ದಾರೆ ಅಲ್ಲಿ.
ಅರ್ಥ ಆಯ್ತು ಅವ್ರು ಹೇಳಿದ್ದು, ದಯವಿಟ್ಟು ತೆಗ್ಸಾಕಿ ಅದನ್ನ.
ತಾವು ಮುಗಿಸ್ರಿ, ತಾವು ಮುಗಿಸ್ರಿ ಮುಗಿಸ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.